Mangaluru ಇನ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಮಂಗಳೂರು ಉತ್ತರ ಕ್ಷೇತ್ರದ ಶಾಸಕ ಡಾಕ್ಟರ್ ವೈ ಭರತ್ ಶೆಟ್ಟಿ ಅವರು, ಹಿಂದೆ ಶಬರಿಮಲೆ ಕ್ಷೇತ್ರದ ಹೆಸರನ್ನ ಕೆಡಿಸಲು ಯತ್ನಿಸಲಾಗಿತ್ತು. ಇದೀಗ Dharmasthala ಕ್ಷೇತ್ರದ ಹೆಸರು ಕೆಡಿಸುವ ಷಡ್ಯಂತ್ರ ಹೆಣೆದಿರುವ ಅನುಮಾನವಿದೆ. ಎಐ ವಿಡಿಯೋಗಳನ್ನು ಮಾಡಲು ಸಾಕಷ್ಟು ಹಣ ಬೇಕಾಗುತ್ತದೆ. ಚಾಟ್ ಜಿಪಿಟಿಯಂತಹ ಎಐ ಟೂಲ್ಗಳಲ್ಲಿ ವಿಡಿಯೋ ಸೃಷ್ಟಿಸಬೇಕಾದರೂ ಸಾಕಷ್ಟು ಹಣ ಪಾವತಿ ಮಾಡಬೇಕು. ಇನ್ಸ್ಟಾಗ್ರಾಂ, ಯೂಟ್ಯೂಬ್, ಫೇಸ್ಬುಕ್ನಲ್ಲಿ ಹಾಕಿದ ವಿಡಿಯೋಗಳನ್ನು ಪುಷ್ ಮಾಡಬೇಕಾದರೂ ಸಾಕಷ್ಟು ದುಡ್ಡು ಬೇಕಾಗುತ್ತದೆ. ಈ ಸುದ್ದಿಗಳು ಬಿಬಿಸಿ, ಅಲ್ ಜಜೀರಾದಂತಹ ಇಂಟರ್ನ್ಯಾಷನಲ್ ಟಿವಿ ಚಾನೆಲ್ಗಳಲ್ಲಿಯೂ ಬರ್ತದೆ ಅಂದ್ರೆ ನಮಗೆ ಇನ್ನೂ ಡೌಟ್ ಬರುವುದಿಲ್ಲ ಅಂದ್ರೆ ಹೇಗೆ? ಹಾಗಾದ್ರೆ ನಾವು ಇನ್ನೂ ನಿದ್ದೆ ಮಾಡಬೇಕಾ ಎಂದು ಪ್ರಶ್ನಿಸಿದರು. ಸಮೀರ್ ವಿಡಿಯೋ ಮಾಡಿ ಇಷ್ಟು ದಿನವಾದರೂ ರಾಜ್ಯ ಸರ್ಕಾರ ಏಕೆ ಅವರನ್ನ ಬಂಧಿಸಿಲ್ಲ? ಅವನ ಮೇಲೆ ಯಾಕೆ ಸುಮೋಟೋ ಕೇಸ್ ದಾಖಲಿಸಿಲ್ಲ? ಎಸ್ಐಟಿ ರಚನೆಯಾದ ಹದಿನೈದು ದಿನ ಅವನ ವಿಡಿಯೋಗಳ ವಿರುದ್ಧ ಯಾವ ಕ್ರಮವನ್ನು ಕೈಗೊಂಡಿಲ್ಲ. ನಾವು ಅಸೆಂಬ್ಲಿಯಲ್ಲಿ ಪ್ರಶ್ನಿಸಿದ ಬಳಿಕ ಅವನ ವಿಚಾರಣೆ ನಡೆಯುತ್ತಿದೆ. ಸುಜಾತಾ ಭಟ್ ಕೂಡ ಸುಳ್ಳು ಹೇಳಿಕೆ ನೀಡ್ತಾ ಇರುವುದು ಮಾಧ್ಯಮಗಳಿಂದ ಗೊತ್ತಾಗುತ್ತಿದೆ. ಈ ಪ್ರಕರಣದಲ್ಲಿ ದೇವಸ್ಥಾನವನ್ನ ಗುರಿಯಾಗಿಸಿ ಷಡ್ಯಂತ್ರ ಹೆಣೆಯಲಾಗಿದೆ ಎಂದು ಭರತ್ ಶೆಟ್ಟಿ ಆರೋಪಿಸಿದರು. ಸೌಜನ್ಯ ಪ್ರಕರಣದ ಕುರಿತಂತೆ ಹೇಳಿಕೆ ನೀಡಿದ ಭರತ್ ಶೆಟ್ಟಿ, ಬೇಕಾದ್ರೆ ಈ ಪ್ರಕರಣಕ್ಕೂ ಸರ್ಕಾರ ಒಂದು ಎಸ್ಐಟಿ ರಚನೆ ಮಾಡಲಿ. ಸೌಜನ್ಯ ಪ್ರಕರಣದಲ್ಲಿ ಯಾರಲ್ಲಾದರೂ ಏನಾದರೂ ಸಾಕ್ಷಿ ಇದ್ರೆ ಕೊಡಲಿ, ಮರು ತನಿಖೆ ಮಾಡೋದಾದ್ರೂ ಮಾಡಲಿ. ನಾವು ಹಿಂದೆಯೇ ನಿಯೋಗದೊಂದಿಗೆ ಭೇಟಿ ಮಾಡಿ ಸಿಎಂ ಅವರಲ್ಲಿಯೂ ಹೇಳಿದ್ದೇವೆ. ಆದರೆ Dharmasthala ಪ್ರಕರಣದಲ್ಲಿ ಅವರ ಉದ್ದೇಶ ಏನೆಂದು ಸ್ಪಷ್ಟವಾಗಬೇಕು ಎಂದರು.
ಎಲ್ಲ ಟಿವಿ ಚಾನೆಲ್ಸ್ಗಳಲ್ಲಿ ಬರ್ತದೆ. ಇನ್ನೂ ಸಹ ನಮಗೆ ಡೌಟ್ ಆಗುದಿಲ್ಲ ಅಂತ ಹೇಳಿದ್ರೆ ನಾವೆಲ್ಲ ನಿದ್ರೆ ಮಾಡ್ತಿದ್ದೇವೆ ಅಂತ ಅರ್ಥ. ನಮ್ಗೆ ಡೌಟ್, ಒನ್ ಮಿನಿಟ್, ನಮ್ಗೆ ಡೌಟ್ ಇದೆ, ಅದಕ್ಕೋಸ್ಕರ ಎನ್ I A ಕೊಡಿ ಅಂತ ಹೇಳ್ತಾ ಇದ್ದೇವೆ. ನಿಮ್ಗೆ ಅಲ್ ಜಜೀರಾದಲ್ಲಿ ಬರ್ತದೆ, ಬಿ ಬಿ ಸಿ ಅಲ್ಲಿ ಬರ್ತದೆ, ಇದೊಂದು ವಿಷಯ ಗೊತ್ತಾಯ್ತಾ? ಅದೆಲ್ಲ ಬಂದಾಗ ಮತ್ತು ನಮಗೆ ಸಂಶಯ ಆಗದಿದ್ರೆ, ಇದೆಲ್ಲ ನಾರ್ಮಲ್ ಅಂತ ಅನ್ಕೊಂಡ್ರೆ, ಅಲ್ಲೊಬ್ಬ ಪ್ಯಾಸ್ಟರ್ ಇನ್ವಾಲ್ವ್ ಇದ್ದಾರೆ, ಅಲ್ಲೊಬ್ಬ ಸಮೀರ್ ಇನ್ವಾಲ್ವ್ ಇದ್ದಾನೆ, ಇವ್ರದೆಲ್ಲ ಏನು ಕೆಲಸ? ಇಲ್ಲಿಬ್ರು ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ. ಆ ಸುಜಾತ ಭಟ್ ಅವರು ಡೈಲಿ ಚೇಂಜ್ ಮಾಡ್ತಾ ಇದ್ದಾರೆ. ಅದು ಹಿಂದೆ ಏನು ಉದ್ದೇಶ? ಉದ್ದೇಶ ಬೇಕಷ್ಟೇ. ನೋಡಿ, ಸೌಜನ್ಯನ ಸೌಜನ್ಯನ ಮರ್ಡರ್ ಏನಾಗಿದೆ, ಅದಕ್ಕೆ ಪುನಃ ಬೇಕಾದ ಒಂದು ಎಸ್ ಐ ಟಿ ಮಾಡಿ, ನಾವು ಎಸ್ ಐ ಟಿ ಒತ್ತಡ ಒತ್ತಾಯ ಮಾಡಿದ್ದೇವೆ. ರೀ ತನಿಖೆಗೆ ನಾವು ಎಸ್ ಐ ಟಿಯನ್ನ ಹಾಕಬೇಕು ಅನ್ನೋದು ಒತ್ತಡ ಅಂತ ಹಿಂದೆ ತಂದಿದ್ದೇವೆ.
ಬಿಜೆಪಿ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.